ಹಾಯ್ ಫ್ರೆಂಡ್ಸ್, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಸಪೋರ್ಟು ನನಗೆ ತುಂಬ ಯೂಸ್ ಆಗುತ್ತೆ ಅಂತ. ಅಂದರೆ ತುಂಬ ದಿವಸದಿಂದ ನಾನು ವೀಡಿಯೋಸ್ ಹಾಕೋಕ್ಕೆ ಟೈಮ್ ಸಿಗ್ತಾಯಿಲ್ಲ, ಯಾಕಂದರೆ ನಾವು ತೋಟ ರೆಡಿ ಮಾಡ್ತಾಯಿದ್ದೀವಿ, ಅದಕ್ಕೇನೆ ನಮಗೆ ಟೈಮೇ ಸಿಗ್ತಾಯಿಲ್ಲ ಫ್ರೆಂಡ್ಸ್. ಅದಕ್ಕೆ ನಾನು ವೀಡಿಯೋ ಮಾಡ್ಕೊಳೋಷ್ಟು ನನಗೆ ಟೈಮ್ ಇಲ್ಲ, ಅದಕ್ಕೇನೆ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿರೋದು ಮಾತ್ರ ನಾನು ವೀಡಿಯೋದಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ ಅಷ್ಟೇ ಫ್ರೆಂಡ್ಸ್. ನನಗೆ ಸ್ವಲ್ಪ ಟೈಮ್ ಕೊಡಿ, ನಾನು ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಯಾಕೆಂದರೆ ಸ್ವಲ್ಪ ತೋಟ ರೆಡಿ ಮಾಡ್ತಾಯಿದ್ದೀವಿ, ಅದಕ್ಕೋಸ್ಕರ ಫ್ರೆಂಡ್ಸ್ ಅಂತ ಕೇಳ್ತಾ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಇವತ್ತು ನೀವು ತಮ್ಲೈನೇ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ ಯಾವುದ್ರ ಬಗ್ಗೆ ನಾನು ಇವತ್ತು ಟಾಪಿಕ್ ಎತ್ಕೊಂಡು ನಾನು ನಿಮ್ಮ ಹತ್ರ ಮಾತಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು. ನಮ್ಮ ಮನೇಲಿ ಮಕ್ಕಳಿದ್ದಾರಲ್ಲ, ಅವರಿಬ್ಬರು ಹುಂಡಿ ಒಂದು ತಗೊಟ್ಟಿದ್ದೆ ನಾನು, ಪ್ಲ್ಯಾಸ್ಟಿಕ್ ಹುಂಡಿ ಬರುತ್ತಲ್ವ ಆ ಥರದ್ದು ತಗೊಟ್ಟಿದ್ದೆ. ಅವರು ಎಷ್ಟು ಅಮೌಂಟ್ ಕೂಡಿಕ್ಕಿದ್ದಾರೆ ಅಂತ ಹೇಳ್ಬಿಟ್ಟು ಇವತ್ತು ನಿಮಗೆಲ್ಲನೂ ನೋಡಿಸ್ತೀನಿ ಬನ್ನಿ ಫ್ರೆಂಡ್ಸ್. ಮಕ್ಕಳು ನೋಡಿ ಎಷ್ಟು ಅಮೌಂಟ್ ಕೂಡಿಕ್ಕಿದ್ರು ಅಂದರೆ ನನಗೆ ಅಷ್ಟೇ ತುಂಬ ಖುಷಿ ಆಯಿತು. ಆದರೆ ನನ್ನ ಮಕ್ಕಳಿಗೆ ಏನಾನ ಅಮೌಂಟು ಇವಾಗ ಕಾಸು ಕೊಡ್ತೀರಿ ಅಂತ ಹೇಳಿದ್ರೆ ಅವರು ಒಂದು ಅಂಗಡಿಗೆ ಹೋಗಿ ಒಂದು ತಿಂಡಿನೇ ಏನೋ ತಿನ್ನೋಕ್ಕೇನು ತೊಗೊಂಡು ಬಂದು ಅವರು ವೇಸ್ಟೇಜ್ ಖರ್ಚು ಮಾತ್ರ ಮಾಡಲ್ಲ ಅವರು. ಯಾಕಪ್ಪ ಅಂದರೆ ಇವಾಗ ನಮ್ಮ ಮನೆಯವರು ಹೋಗ್ತಾರೆ, ಅಂಗಡಿಯಲ್ಲಿ ತಗೊಬರ್ತಾರೆ, ನಾವೇನು ತೊಗೊಂಬಂದು ಕೊಡ್ತೀವೋ ಅದನ್ನು ಮಾತ್ರ ಅವರು ತಿಂತಾರೆ ಅಷ್ಟೇ ಫ್ರೆಂಡ್ಸ್. ಅವರೇ ಕಾಸು ಎತ್ಕೊಂಡೋಗಿ ಆ ತಿಂಡಿ ತೊಗೊಬೇಕು, ಕುರ್ಕುರೆ ತಗೋಬೇಕು, ಐಸ್ ಕ್ರೀಮ್ ತಗೋಬೇಕು, ಅದೆಲ್ಲ ಇಲ್ಲ ಫ್ರೆಂಡ್ಸ್ ಅವ್ರಿಗೆ. ಅಂದರೆ ನಾವು ಏನೇ ತೊಗೊಂಬಂದು ಕೊಟ್ಟರು ಅವರು ತಿಂತಾರೆ, ನಾವೇನು ತೊಗೊಂಬಂದು ಕೊಟ್ಟಿರ್ತೀವಿ ಅಷ್ಟು ಮಾತ್ರ ತಿಂತಾರೆ. ಅಂಗಡಿಗೆ ಹೋಗ್ಬಿಟ್ಟು ಅದೆಲ್ಲ ತೊಗೊಂಡೋಗಿ ತಿನ್ನಲ್ಲ ಫ್ರೆಂಡ್ಸ್. ಇವಾಗ ನನ್ನ ಮಗಳು ಅಂಗಡಿಗೆ ಹೋಗ್ತಾಳೆ, ಹಾಲು ಇಲ್ಲ ಬಿಸ್ಕೆಟು ಏನೋ ನಮ್ಮ ಮನೆಯವರು ಹೇಳಿರ್ತಾರೆ, ಇಲ್ಲ ನಾನೇ ಹೇಳಿರ್ತೀನಿ ತಗೋಬಾ ಅಂತ. ಅದರಲ್ಲಿ ಅಮೌಂಟು ಮಿಕ್ಕಿರುತ್ತಲ್ವ, ಅದನ್ನ ಎತ್ಕೊಂಬಂದು ಈ ಹುಂಡಿಯಲ್ಲಿ ಹಾಕಿಕ್ಕೊತಾರೆ, ಸೇವಿಂಗ್ ಮಾಡ್ಕೊತಾರೆ ಫ್ರೆಂಡ್ಸ್. ನನಗೆ ಖುಷಿ ಆಯಿತು, ಇಷ್ಟು ಅಮೌಂಟು ಕೂಡಿಕ್ಕಿದ್ದಾರೆ. ಅವತ್ತು ನಾನು ಸುಮ್ಮನೆ ಕೂತಿದ್ದೆ, ಮಮ್ಮಿ ಬಾ ಮಮ್ಮಿ ನಾವು ಎಷ್ಟು ಅಮೌಂಟ್ ಕೂಡಿಕ್ಕಿದ್ದೀರ ಅಂತ ನೋಡೋಣ ಬನ್ನಿ ಅಂತ ಕರೆದ್ಲು ನನ್ನ ಮಗಳು. ನನ್ನ ಮಗನೂ ಅಷ್ಟೇ, ಯಾರನ್ನ ಇವಾಗ ಇಲ್ಲ ಅವ್ರ ಅಜ್ಜಿನೇ ಬಂದರು, ಇಲ್ಲ ತಾತ ಬಂದರು, ಇಲ್ಲ ಯಾರೋ ನೆಂಟರು ಬಂದರು, ಅವರೆಲ್ಲ ಕೊಟ್ಟಿದ್ದೆಲ್ಲ ಅಮೌಂಟು ಆ ಹುಂಡಿಯಲ್ಲೇ ಹಾಕ್ತಾರೆ ಫ್ರೆಂಡ್ಸ್. ಇಲ್ಲ ನನ್ನ ಕೈಗೆ ಕೊಡ್ತಾರೆ, ಇಂದ ಮಮ್ಮಿ ಅವ್ರು ಕೊಟ್ಟರು ಅಂತ. ನನ್ನ ಮಕ್ಕಳು 1 ರೂಪಾಯಿ ಫ್ರೆಂಡ್ಸ್, 1 ರೂಪಾಯಿ ಅಂಗಡಿಗೆ ಎತ್ಕೊಂಡೋಗಿ ನಾನು ಈ ತಿಂಡಿ ತಿಂತೀನಿ ಅಂತ ಯಾವತ್ತೂ ಅಂದಿಲ್ಲ ಫ್ರೆಂಡ್ಸ್ ನನ್ನ ಮಕ್ಕಳು. ನನಗೆ ಅಷ್ಟೇ ಖುಷಿಯಾಗುತ್ತೆ. ಇಷ್ಟು ಅಮೌಂಟು ಅವ್ರು ಇಷ್ಟು ಕೂಡಿ ಇಟ್ಟಿದ್ದಾರೆ ಅಂದರೆ, ಎಷ್ಟು ಅಮೌಂಟ್ ಕೂಡಿಟ್ಟಿದ್ರು ಅಂದರೆ, ಏನೋ ಅದು ಚಿಕ್ಕ ಅಮೌಂಟನಾಗಲಿ ದೊಡ್ಡ ಅಮೌಂಟನ ಆಗಲಿ ಅವ್ರ ಕೈಯಲ್ಲಿ ಆದಷ್ಟು ಅವರು ಕೂಡಿಟ್ಟಿದ್ರಲ್ಲ, ಅದಕ್ಕೆ ನಾನು ಅವ್ರಿಗೆ ಗ್ರೇಟ್ ಅಂತ ಹೇಳ್ತೀನಿ. ನಿಮ್ಮ ಮನೇಲೂ ಈ ಥರ ಮಕ್ಕಳು ಕೂಡಿಟ್ಟಿದ್ದಾರಾ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ನಾನು ಎಷ್ಟಿತ್ತು ಅಂತ ಹೇಳಿದ್ರೆ 1 ರೂಪಾಯಿ ಕಾಯಿನು, 2 ರೂಪಾಯಿ ಕಾಯಿನು, 5 ರೂಪಾಯಿ ಕಾಯಿನು, 10-10 ರೂಪಾಯಿ ಕಾಯಿನು ಎಲ್ಲ ಇತ್ತು. ಅದನ್ನೆಲ್ಲ ಇವಾಗ ಎಲ್ಲ ಹಾಕಿದ್ದಾರೆ ನೋಡಿ, ಇಷ್ಟು ಅಮೌಂಟ್ ಇದೆ. 10-10 ರೂಪಾಯಿ ನೋಟ್ ಬೇರೆ ಆ ಕಡೆ ಸೈಡಲ್ಲಿ ಇಟ್ಟಿದ್ದಾರೆ. ಇವಾಗ 1 ರೂಪಾಯಿ ಒಂದು ಕಡೆ, 2 ರೂಪಾಯಿ ಒಂದು ಕಡೆ, 5 ರೂಪಾಯಿ ಒಂದು ಕಡೆ ಅಂತ ಇಡ್ತಾ ಇದ್ದೀರಿ ಫ್ರೆಂಡ್ಸ್. 10-10 ರೂಪಾಯಿ ಕಾಯಿನೂ ಇದೆ, ಅದೂ ಸೈಡಲ್ಲಿ ಇಡ್ತಾ ಇದ್ದೀರಿ. ಇವಾಗ ನಾನು ಹೋಗಿದ್ದೀನಿ ಕೌಂಟ್ ಮಾಡೋಕ್ಕೆ, ಎಷ್ಟು ಅಮೌಂಟ್ ಇದೆ ಅಂತ ಹೇಳ್ಬಿಟ್ಟು. ನನಗೆ ತುಂಬ ಖುಷಿ ಆಯಿತು. ಯಾಕಂದರೆ ಅವರು ಸೇವಿಂಗ್ ಅಮೌಂಟು ಅಂತ ನನಗೆ ಕೊಟ್ಟರಲ್ವ, ಅದಕ್ಕೇನೆ ಅವ್ರು ಏನೋ ಕೇಳಿದ್ದಾರೆ ಫ್ರೆಂಡ್ಸ್, ಅದನ್ನು ತಗೊಂಬಂದು ಕೊಡಬೇಕು. ಎಷ್ಟು ಅಮೌಂಟ್ ಕೂಡಿಟ್ಟಿದ್ರು ಅಂತ ಹೇಳಿದ್ರೆ ಕರೆಕ್ಟಾಗಿ 2000 ರೂಪಾಯಿ ಅಮೌಂಟ್ ಕೂಡಿಕ್ಕಿದ್ರು ಫ್ರೆಂಡ್ಸ್. ನನಗೆ ಅಷ್ಟೇ ಖುಷಿ ಆಯಿತು. ಅದು ಚಿಕ್ಕ ಅಮೌಂಟು ಅಂತ ನೀವೆಲ್ಲ ಅನ್ಕೊಬೋದು, ಇದನ್ನು ವೀಡಿಯೋ ಮಾಡಿ ಹಾಕ್ಬೋದು ಅಂತ. ನನಗೊಂಥರ ಖುಷಿ ಫ್ರೆಂಡ್ಸ್, ನನ್ನ ಮಕ್ಕಳು ಇಷ್ಟು ಅಮೌಂಟ್ ಕೂಡಿಟ್ಟಿದ್ದಾರಲ್ಲ ಸಾಕು. ಅವರು ಏನು ಹೇಳಿದ್ರು ಅಂದರೆ, ನನಗೇನಾನ ತಗೋಡು ಮಮ್ಮಿ ಅಂತ ಹೇಳಿದ್ರಲ್ಲ, ಅದೊಂದು ಖುಷಿ ಫ್ರೆಂಡ್ಸ್ ನನಗೆ. ಅದು 2000ನೇ ಆಗಲಿ, ಅದು 1000 ಆಗಲಿ, ನನಗೆ ಖುಷಿ. ಯಾಕೆಂದರೆ ನನ್ನ ಮಕ್ಕಳು ಇಷ್ಟು ಅಮೌಂಟ್ ಕೂಡಿಟ್ಟು ನನಗೆ ಇವಾಗ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನನಗೆ ಅಷ್ಟೇ ತುಂಬ ಖುಷಿ ಆಗುತ್ತೆ, ಇಷ್ಟು ಅಮೌಂಟ್ ಕೊಟ್ಟರು ಅಂತ. ಎಲ್ಲ ಲೆಕ್ಕ ಮಾಡಿ ನಮ್ಮ ಮನೆಯವರೆಲ್ಲ ಬಂದು ಲೆಕ್ಕ ಮಾಡಿ ಎಲ್ಲ ನೋಡಿ ಮಾಡಿದ್ದಕ್ಕೆ ಎಷ್ಟು ಅಮೌಂಟ್ ಇತ್ತು ಅಂತ ಹೇಳಿದ್ರೆ ಕರೆಕ್ಟಾಗಿ 2000 ರೂಪಾಯಿ ಅಮೌಂಟ್ ಇತ್ತು ಫ್ರೆಂಡ್ಸ್. ಅದಕ್ಕೆ ತಿರ್ಗಾ ಹೇಳಿದ್ದಾರೆ, ಮಮ್ಮಿ ಇನ್ನೂ ಒಂದು ಹುಂಡಿ ತಗೊಂಬಂದು ಕೊಡು ಅಂತ. ಈ ಸಲ ನಾನು ಮಣ್ಣಿನ ತಗೊಂಬಂದು ಕೊಡೋಣ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಮಣ್ಣಿಂದು ಚೆನ್ನಾಗಿರುತ್ತೆ, ಸ್ವಲ್ಪ ದೊಡ್ಡದಾಗೆ ತಗೊಂಬಂದು ಕೊಡೋಣ ಅಂತ ಹೇಳ್ಬಿಟ್ಟು. ನಾನು ನನ್ನ ಹತ್ರನೂ ಅಮೌಂಟ್ ಇದ್ದರೆ ನಾನು ಹಾಕಿ ಸೇವಿಂಗ್ ಮಾಡ್ಬೋದಲ್ವ. ಒಂದು ಥರ ಏನಂದರೆ ಒಂದು ಸೇವಿಂಗ್ ಅಮೌಂಟ್ ಎಷ್ಟನ ಆಗಲಿ ಬಿಡಿ ಫ್ರೆಂಡ್ಸ್, ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು. ದಿವ್ಸಕ್ಕೆ ಹಾಕಿಲ್ಲ ಅಂದರೆ ಒಂದು ವಾರಕ್ಕನ ಒಂದು 50 ಇಲ್ಲ ಒಂದು 100 ಇಲ್ಲ ಎಷ್ಟಿರುತ್ತೋ ನಮ್ಮ ಹತ್ರ ಅಷ್ಟು ನಾವು ಹಾಕ್ಬೋದಲ್ವ, ಸೇವಿಂಗ್ ಮಾಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಂದರೆ ನನ್ನ ಮಕ್ಕಳು ಇಷ್ಟು ಅಮೌಂಟು ಕೂಡಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನನಗೆ ತುಂಬ ತುಂಬ ಖುಷಿ ಆಯಿತು. ನಿಮ್ಮ ಮನೇಲೂ ಎಷ್ಟೆಷ್ಟು ಅಮೌಂಟ್ ಕೂಡಿಟ್ಟಿದ್ದಾರೆ ಏನು ಅಂತೆಲ್ಲ ಹೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಕರೆಕ್ಟಾಗಿ ಚಿಲ್ಲರೆ ಕಾಸು ನೋಟು ಅದೆಲ್ಲ ಸೇರಿಸಿ ಕರೆಕ್ಟಾಗಿ 2200 ರೂಪಾಯಿ ಕೂಡಿಟ್ಟಿದ್ರು ಫ್ರೆಂಡ್ಸ್. ಕರೆಕ್ಟಾಗಿ 2200 ರೂಪಾಯಿ ಕೂಡಿಟ್ಟಿದ್ರು. ನನಗೆ ಅಮೌಂಟ್ ಕೊಟ್ಟಿದ್ದಾರೆ, ಇಷ್ಟ ಐತೆ ಮಮ್ಮಿ ಅಂತ ಹೇಳ್ಬಿಟ್ಟು ಏನನ್ನ ತಗೊಂಬಂದು ಉಗಾದಿ ಹಬ್ಬ ಬರುತ್ತಲ್ವ, ಏನನ್ನ ಅಮೌಂಟ್ ತಗೊಂಬಂದು ಕೊಡೋಣ, ಏನನ್ನ ಅವ್ರಿಗೆ ಗಿಫ್ಟಾಗಿ ತಗೊಂಬಂದು ಕೊಡೋಣ ಅಂತ ಇಟ್ಟಿದ್ದೀನಿ ಫ್ರೆಂಡ್ಸ್. ಅದೂ ನಿಮ್ಮ ಹತ್ರ ಎಲ್ಲ ಸೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಎಷ್ಟು ಅಮೌಂಟು ಏನು ಏನು ತಗೊಂಬಂದು ಕೊಟ್ಟೆ ಅಂತೆಲ್ಲ ನಿಮಗೆ ತಿಳಿಸ್ತೀನಿ ಫ್ರೆಂಡ್ಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ನಮ್ಮ ಮನೆಯವರು ಬಂದಿದ್ದಾರೆ, ನಾವೆಲ್ಲನೂ ಕಾಯಿನ್ಗಳೆಲ್ಲನೂ ಸಪ್ರೇಟ್ ಮಾಡಿ ಇಟ್ಟಿದ್ರಲ್ಲ, ಅದನ್ನು ಅವರು ಲೆಕ್ಕ ಮಾಡ್ತಾಯಿದ್ದಾರೆ. ಅವ್ರಿಗೂ ಖುಷಿ ಆಯಿತು ಫ್ರೆಂಡ್ಸ್, ನನ್ನ ಮಕ್ಕಳು ಇಷ್ಟು ಅಮೌಂಟ್ ಕೂಡಿಟ್ಟಿದ್ದಾರೆ ಅಂತ ಅವ್ರಿಗೂ ಗೊತ್ತಿಲ್ಲ, ಇಷ್ಟು ಕಾಸು ಕೂಡಿಟ್ಟಿದ್ದಾರೆ, ಇಷ್ಟು ನನಗೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಅಂದರೆ ಅವ್ರ ಅಪ್ಪನಿಗೆ ಕೊಟ್ಟಿಲ್ಲ ಅವರು. ಪಾಪ ಇದನ್ನು ನೋಟ್ ಮಾಡ್ಕೊಂಬಂದು ಕೊಡು ನಮಗೆ ಅಂತ ಹೇಳಿದ್ದಾರೆ. ಆಮೇಲೆ ಅವರು ನಮ್ಮ ಮನೆಯವರು ಅದನ್ನು ಚಿಲ್ಲರೆ ಕಾಸೆಲ್ಲ ಎತ್ಕೊಂಡು ಹೋಗ್ಬಿಟ್ಟು ನೋಟ್ ಮಾಡಿಕೊಂಡು ನನಗೆ ಕೊಟ್ಟಿದ್ದಾರೆ. ಅದಕ್ಕೇನೆ ಉಗಾದಿ ಹಬ್ಬಕ್ಕೆ ಅವ್ರಿಗೇನಾನ ಗಿಫ್ಟಾಗಿ ತಗೊಂಬಂದು ಕೊಡೋಣ ಅಂತ ಒಂದು ಚಿಕ್ಕ ಆಸೆ ಫ್ರೆಂಡ್ಸ್. ಅವ್ರಿಗೂ ಖುಷಿ ಇರುತ್ತಲ್ವ, ನಾವು ಇಷ್ಟು ಕೂಡಿಟ್ಟಿರೋ ಅಮೌಂಟ್ಗೆ ಇಂಥ ಗುರ್ತಿರೋ ಇದೇ ಗಿಫ್ಟೇ ಕೊಡಬೇಕು ಅಂದ್ಕೊಂಡಿದ್ದೀನಿ. ಅವ್ರಿಗೂ ಖುಷಿ ಆಗುತ್ತೆ, ನಮ್ಮಮ್ಮ ತಗೊಂಬಂದು ಕೊಟ್ಟರು ಅಂತ ಅವ್ರಿಗೂ ಖುಷಿ ಆಗುತ್ತಲ್ಲ ಫ್ರೆಂಡ್ಸ್. ನನಗೂ ಅಷ್ಟೇ ಖುಷಿ ಆಗುತ್ತೆ. ಮಕ್ಕಳಿಗೆ ನೀವು ಅಷ್ಟೇ ಫ್ರೆಂಡ್ಸ್, ಮನೇಲಿ ಈ ಥರ ವೇಸ್ಟೇಜ್ ಖರ್ಚು ಮಾಡೋಕ್ಕೆ ಹೋಗಬೇಡಿ. ಅವ್ರ ಮುಂದೆ ಅವ್ರಿಗೆ ಹೇಳಿ, ಈ ಕುರ್ಕುರೆ, ಬೇಕ್ರಿ ಐಟಮು ಅದೆಲ್ಲ ತಗೊಂಬಂದು ಕೊಡೋಕೆ ಹೋಗಬೇಡಿ ಫ್ರೆಂಡ್ಸ್. ತುಂಬ ಎಫೆಕ್ಟ್ ಆಗುತ್ತೆ ಮಕ್ಕಳಿಗೆಲ್ಲನೂ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಮಕ್ಕಳಿಗೆ ಎಷ್ಟು ಎಂತೆಂಥ ಕಾಯಿಲೆ ಎಲ್ಲ ಇವಾಗ ಬರ್ತಾಯಿದೆ ಅಲ್ಲ ಫ್ರೆಂಡ್ಸ್. ಅದಕ್ಕೇನೆ ಬೇಕ್ರಿ ಐಟಮು, ತಿರ್ಗಾ ದಯವಿಟ್ಟು ಹೇಳ್ತಾಯಿದ್ದೀನಿ ಫ್ರೆಂಡ್ಸ್, ಕುರ್ಕುರೆ ಮಾತ್ರ ಕೊಡೋಕೆ ಹೋಗಬೇಡಿ. ಯಾಕೆ ಅಂದರೆ ನನ್ನ ಮಗನಿಗೆ ಕೊಟ್ಟು ತುಂಬ, ನನ್ನ ಮಗಳಿಗೂ ಅಷ್ಟೇ ನನ್ನ ಮಗನಿಗೂ ಅಷ್ಟೇ ಕೊಟ್ಟು ತುಂಬ ಅದರಿಂದ ತುಂಬ ಕಷ್ಟ ಬಿದ್ದಿದ್ದೀನಿ ಫ್ರೆಂಡ್ಸ್. ಕುರ್ಕುರೆ ತಿಂದ್ಬಿಟ್ಟೆ ಈ ಕಾಯಿಲೆ ಎಲ್ಲ ಬರುತ್ತಾ ಅಂತ ಒಂದು ಇದು ಫ್ರೆಂಡ್ಸ್. ತುಂಬ ಕುರ್ಕುರೆ ಅಂತೂ ಡೇಂಜರ್, ಯಾವುದೂ ಇಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್ ನಾನು. ನನಗೆ ಈ ಥರನೇ ಸಪೋರ್ಟ್ ಮಾಡ್ತಾಯಿರಿ, ನನ್ನ ವೀಡಿಯೋಸ್ ಎಲ್ಲನೂ ನೋಡ್ತಾಯಿರಿ, ನನಗೆ ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. ನೀವು ಎಷ್ಟು ಸಪೋರ್ಟ್ ಮಾಡ್ತೀರೋ ಅಷ್ಟೂ ನನಗೆ ಯೂಸ್ ಆಗುತ್ತೆ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್ ನಿಮ್ಮನ್ನು. ನೀವು ಇವಾಗ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವ್ರಿಗೆಲ್ಲನೂ ತುಂಬ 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 thanks, ಧನ್ಯವಾದ ಹೇಳ್ತೀನಿ ಫ್ರೆಂಡ್ಸ್. ಯಾಕಂದರೆ ನಾನು ಏನೋ ಒಂದು ಮಾಡ್ತಾಯಿದ್ದೀನಿ, ಮಾಡ್ತೀನಿ ಅಂದರೆ ಅವ್ರಿಗೆ ನಮಗೂ ಸ್ವಲ್ಪ ಎಲ್ಪ್ ಮಾಡಿ ಫ್ರೆಂಡ್ಸ್, ರೈತರಿಗೂ ಸ್ವಲ್ಪ ಎಲ್ಪ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಏನಾದರೂ ಸ್ವಲ್ಪನೂ ಇಷ್ಟ ಆಗಿದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ. ನಿಮ್ಮ ಸಪೋರ್ಟು ನನಗೆ ತುಂಬ ಯೂಸ್ ಆಗುತ್ತೆ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಇಲ್ಲಿಂದ ಆಚೆಗೆ ಡೈಲಿ ವೀಡಿಯೋಸ್ ಬರ್ತಾ ಇರುತ್ತೆ, 11 ಗಂಟೆಗೆ ವೀಡಿಯೋಸ್ ಬರ್ತಾ ಇರುತ್ತೆ. ಪ್ಲೀಸ್ ಅದನ್ನೆಲ್ಲ ನೋಡ್ತಾರ್ರಿ, ನನಗೆ ಸಪೋರ್ಟ್ ಮಾಡ್ತಾರ್ರಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಫ್ಯಾಮಿಲಿ ಮೆಂಬರ್ಸ್ಗೆಲ್ಲನೂ ನೀವು ಶೇರ್ ಮಾಡಿ ಅಂತ ಕೇಳ್ಕೊತ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಈ ಅಮೌಂಟಲ್ಲಿ ಏನು ತಗೊಂಬಂದು ಕೊಡ್ತೀನಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ನೋಡಿಸ್ತೀನಿ ಫ್ರೆಂಡ್ಸ್. Bye friends.